ಎಲ್ಲರಿಗೂ ನಮಸ್ಕಾರ. ದೇಶದ ಅಭಿವೃದ್ಧಿಯ ಮಾತು ಬಂದಾಗ ಸ್ವಾತಂತ್ರ್ಯ ಬಂದ ನಂತರದ ಸರ್ಕಾರಗಳು ಏನೂ ಮಾಡಿರಲಿಲ್ಲ. ಕೇವಲ modi ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದೇಶ ಅಭಿವೃದ್ಧಿಯ ಪಥದಲ್ಲಿ ನಡೀತಾ ಇದೆ ಎಂಬಂತೆ BJP ನಾಯಕರು ಹೇಳ್ತಾ ಇರುವುದನ್ನ ನಾವು ನೋಡಿದ್ದೇವೆ. ಇದು ನಿಜವೇ? ಪ್ರಮಾಣಿಸಿ ನೋಡಿದ್ರೆ ಸುಳ್ಳಿನ ಸರಣಿಗಳೇ ಕಾಣಸಿಗುತ್ತವೆ. modi ಸರ್ಕಾರ ಬಂದ ಮೇಲೆ ದೇಶದ ಎಲ್ಲಾ ಮನೆಗಳಿಗೂ ವಿದ್ಯುತ್ ಸಂಪರ್ಕ ನೀಡಲಾಯಿತು. ಅದಕ್ಕೂ ಮೊದಲು ಬಹಳಷ್ಟು ಗ್ರಾಮಗಳಿಗೆ ವಿದ್ಯುತ್ತೇ ಇರಲಿಲ್ಲ ಅಂತ BJP ಹೇಳುವುದನ್ನ ನೀವೆಲ್ಲರೂ ಕೇಳಿದ್ದೀರಾ. ವಾಸ್ತವ ಸಂಗತಿ ಏನಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಕೇವಲ 1500 ಗ್ರಾಮಗಳಿಗೆ ಮಾತ್ರ ಕರೆಂಟ್ ಇತ್ತು. 2014ರ ವೇಳೆಗೆ 5,75,282 ಗ್ರಾಮಗಳಿಗೆ ಕರೆಂಟನ್ನ ಒದಗಿಸಲಾಗಿತ್ತು. ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರ ತನ್ನ 10 ವರ್ಷಗಳ ಅವಧಿಯಲ್ಲಿ 1,06,548 ಗ್ರಾಮಗಳಿಗೆ ಕರೆಂಟನ್ನ ಒದಗಿಸಿತ್ತು. ಬಾಕಿ ಇದ್ದ ಗ್ರಾಮಗಳ ಸಂಖ್ಯೆ 18,452 ಮಾತ್ರ. ಈ ಎಲ್ಲಾ ಗ್ರಾಮಗಳಿಗೂ modi ಅಧಿಕಾರದ ಅವಧಿಯಲ್ಲಿ ಸರಿಯಾಗಿ ವಿದ್ಯುತ್ ಸಂಪರ್ಕವನ್ನೇನೂ ಕಲ್ಪಿಸಲಾಗಿಲ್ಲ. ಆದರೂ ದೇಶದ ಎಲ್ಲಾ ಗ್ರಾಮಗಳಿಗೆ, ಮನೆಗಳಿಗೆ ನಾವೇ ಕರೆಂಟ್ ಕೊಟ್ಟಿದ್ದೇವೆ ಅಂತ ಹೇಳಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಇವರು ಮಾಡಿದ್ದು ಸಾಸಿವೆಯಷ್ಟು, ಆದ್ರೆ ಪ್ರಚಾರ ಮಾತ್ರ ಬೆಟ್ಟದಷ್ಟು. ಸ್ನೇಹಿತರೆ, ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ 2024ರ ವೇಳೆಗೆ ದೇಶದ ಎಲ್ಲಾ ಗ್ರಾಮೀಣ ಕುಟುಂಬಗಳಿಗೂ ನಲ್ಲಿ ಸಂಪರ್ಕವನ್ನ ಕಲ್ಪಿಸಿ ಶುದ್ಧ ಕುಡಿಯುವ ನೀರು ಕೊಡ್ತೇವೆ ಅಂತ ಭರವಸೆಯನ್ನ ನೀಡಿ BJP ಅಧಿಕಾರ ಹಿಡಿದಿತ್ತು. ಈಗಂತೂ modi ಸರ್ಕಾರ ಎಲ್ಲರಿಗೂ ಶುದ್ಧ ಕುಡಿಯುವ ನೀರು ಒದಗಿಸಿದೆ ಅಂತ ಅಬ್ಬರದ ಪ್ರಚಾರ ಬೇರೆ ಮಾಡ್ಲಾಗ್ತಾ ಇದೆ. ಆದರೆ ಎಷ್ಟು ಕುಟುಂಬಗಳಿಗೆ ನೀರಿನ ಸಂಪರ್ಕ ಸಿಕ್ಕಿದೆ ಅಂತ ನೋಡಿದ್ರೆ ಇದೆಂತಹ ಮಹಾ ಸುಳ್ಳು ಅಂತ ಹೇಳಿ ಗೊತ್ತಾಗುತ್ತೆ. ನಮ್ಮ ರಾಜ್ಯದಲ್ಲಿ 1.01 ಕೋಟಿ ಕುಟುಂಬಗಳು ಗ್ರಾಮೀಣ ಭಾಗದಲ್ಲಿ ವಾಸಿಸ್ತಿವೆ. modi ಸರ್ಕಾರ ಆಡಳಿತಕ್ಕೆ ಬರುವ ಮೊದಲೇ 20 ಲಕ್ಷ ಕುಟುಂಬಗಳಿಗೆ ನೀರಿನ ಸಂಪರ್ಕ ಇತ್ತು. ಜಲ್ ಜೀವನ್ ಮಿಷನ್ ಯೋಜನೆ ಜಾರಿಗೆ ಬಂದ ಮೇಲೆ ಒಟ್ಟು 45 ಲಕ್ಷ ಕುಟುಂಬಗಳಷ್ಟೇ ನೀರಿನ ಸಂಪರ್ಕವನ್ನ ಪಡೆದುಕೊಂಡಿವೆ. ಅಂದ್ರೆ ಈ ಯೋಜನೆಯಿಂದ ನೀರನ್ನ ಪಡೆದ ಕುಟುಂಬಗಳ ಸಂಖ್ಯೆ ಕೇವಲ 25 ಲಕ್ಷ. ಆದ್ರೆ modi ಮನೆ ಮನೆಗೂ ಗಂಗೆ ಹರಿಸಿದ್ದಾರೆ ಅಂತ ಪ್ರಚಾರವನ್ನ ಮಾಡ್ಲಾಗ್ತಾ ಇದೆ. ಈ ಯೋಜನೆಯಿಂದ ಶುದ್ಧ ಕುಡಿಯುವ ನೀರು ತಲುಪುವುದು ಬೇಡ, ಅರ್ಧಕ್ಕೆ ನಿಂತ ಕಾಮಗಾರಿಗಳು ಮುಗಿದ್ರೆ ಸಾಕು ಎನ್ನುವಂತಾಗಿದೆ. ಹೀಗೆ ಯಾವ ಯೋಜನೆಯನ್ನು ಸರಿಯಾಗಿ ಜಾರಿಗೆ ತರದೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿಕೊಂಡೇ BJP ಅಧಿಕಾರ ನಡೆಸಿಕೊಂಡು ಬಂದಿದೆ. modi ಸರ್ಕಾರದ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಇರಲಿ, ಸ್ವಚ್ಛ ಭಾರತ್ ಮಿಷನ್ ಇರಲಿ, PM Mudra ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಸ್ಮಾರ್ಟ್ ಸಿಟಿ ಯೋಜನೆ, ಮೇಕ್ ಇನ್ ಇಂಡಿಯಾ, ಹೀಗೆ ಯಾವುದೇ ಯೋಜನೆಯ ಜಾರಿಯನ್ನು ಸಹ ನೀವು ನೋಡಬಹುದು, ನಿಮ್ಗೆ ಎಳ್ಳಿನಷ್ಟೇ ಕೆಲಸ ಆಗಿರುವುದು ಕಾಣಿಸುತ್ತೆ. ಆದರೆ ಕಾರ್ಪೊರೇಟ್ ಕುಳಗಳು ನೀಡಿದ ಹಣದಿಂದ ದೊಡ್ಡದಾಗಿ ಪ್ರಚಾರ ನಡೆಸ್ತಿರುವಂತಹ BJP ದೇಶ ಅಭಿವೃದ್ಧಿ ಕಾಣ್ತಾ ಇದೆ ಎಂಬ ಭ್ರಮೆಯನ್ನ ಸೃಷ್ಟಿಸ್ತಿದೆ. ನಾವೆಲ್ಲರೂ ಈ ಭ್ರಮೆಯಿಂದ ಹೊರಬಂದು ಸತ್ಯ ಸಂಗತಿಯನ್ನ ಈಗ್ಲಾದ್ರೂ ಅರ್ಥ ಮಾಡಿಕೊಳ್ಬೇಕು. ಎಳ್ಳಿನಷ್ಟು ಕೆಲಸ ಮಾಡಿ ಬೆಟ್ಟದಷ್ಟು ಪ್ರಚಾರ ಪಡೆಯುತ್ತಿರುವ ಈ ಸರ್ಕಾರವನ್ನ ಮನೆಗೆ ಕಳಿಸ್ಬೇಕು. ದೇಶದ ಸಮಗ್ರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಮಾತ್ರವೇ ನಮ್ಮ ಮುಂದಿರುವ ಆಯ್ಕೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಬೇಕು. ಮತ್ತೆ ಸಿಗೋಣ. ನಮಸ್ಕಾರ.